ಕೃಷಿ ಪ್ರಧಾನವಾದಂಥ ಕರ್ನಾಟಕ ರಾಜ್ಯದಲ್ಲಿ ಮಳೆಯ ಮೇಲಿನ ಅವಲಂಬನೆ ತುಂಬನೇ ಇದೆ. ರೈತ ಬಾಂಧವರು ಸುಸ್ಥಿರ ಕೃಷಿಯನ್ನ ಮಾಡುವಂಥ ನಿಟ್ಟಿನಲ್ಲಿ ಮಳೆಯ ಪರಿಣಾಮ ಅಗಾಧವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮುಂಗಾರು ಮಳೆಯ ಮೇಲೆ ಅವಲಂಬನೆ ಹೆಚ್ಚಾಗಿರುವ ಕಾರಣದಿಂದ ಈಗಾಗಲೇ ನಾವು ಮೂರು ತಿಂಗಳ ಮುಂಗಾರನ್ನ ಮುಗಿಸಿದ್ದೀವಿ, ಜೂನ್, ಜುಲೈ, ಆಗಸ್ಟ್ ತಿಂಗಳಿನಲ್ಲಿ. ಈ ಜೂನ್, ಜುಲೈ, ಆಗಸ್ಟ್ ತಿಂಗಳಿನಲ್ಲಿ ಮಳೆಯ ಹಂಚಿಕೆಯನ್ನು ನೋಡೋದಾದ್ರೆ ಜೂನ್ನಲ್ಲಿ ಸ್ವಲ್ಪ ಮಳೆ ಕೊರತೆ ಆದ್ರೂ ಕೂಡ, ಜುಲೈ ಮತ್ತೆ ನಾವು ವಾಡಿಕೆ ಮಳೆ ಆದ್ರೂ ಕೂಡ ಆಗಸ್ಟ್ನಲ್ಲಿ ಬಿದ್ದಂಥ ಅತಿ ಹೆಚ್ಚು ಮಳೆಯಿಂದ ನಿಧಾನಗತಿನಲ್ಲಿ ಪ್ರಾರಂಭವಾದಂಥ ಮುಂಗಾರು ನಮಗೆ ಬಿತ್ತನೆ ಪ್ರದೇಶವನ್ನ ಸ್ವಲ್ಪ ನಿಧಾನಗತಿಯನ್ನ ಗೊಳಿಸುತ್ತೆ. ಆಕ್ಚುಲಿ ಈಗ ಕರ್ನಾಟಕ ರಾಜ್ಯದಲ್ಲಿ ಓಕೆ ಆಗಸ್ಟ್ ತಿಂಗಳಿನಲ್ಲಿ ಬಿದ್ದಂಥ ಉತ್ತಮ ಮಳೆ ನಮಗೆ ಬಿತ್ತನೆಗೆ ಪೂರಕವಾಗಿದೆ. ಬಹುತೇಕ ಪ್ರದೇಶ ಈಗ ಮಳೆ ಬಿತ್ತನೆ ಕಾರ್ಯವನ್ನ ಕೈಗೊಳ್ಳಲಾಗಿದೆ. ಕೆಲವೊಂದು ಪ್ರದೇಶದಲ್ಲಿ ಪೂರ್ವ ಮುಂಗಾರಿನಲ್ಲಿ ಬಿತ್ತಂತ ಬೆಳೆಗಳು ಉತ್ತಮವಾದ ಬೆಳವಣಿಗೆಯನ್ನ ಕಾಣಲಿಕ್ಕೆ ಸಾಧ್ಯತೆಯಾಗಿದೆ. ಮತ್ತೆ ಈಗ ಕೆಲವೊಂದು ಪ್ರದೇಶದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಈ ಒಂದು ಭಾಗಗಳಿರ್ಬೋದು, ಮತ್ತೆ ಇವನ್ ಕೆಲವು ಮಧ್ಯ ಒಣ ಕರ್ನಾಟಕ ಭಾಗದಲ್ಲೂ ಕೂಡ ಬಿತ್ತನೆ ಕಾರ್ಯ ಸ್ವಲ್ಪ ವಿಳಂಬವಾಗಿತ್ತು. ಯಾಕೆಂತಂದ್ರೆ ಆಗಸ್ಟ್ ತಿಂಗಳಿನಲ್ಲಿ ಕಂಟಿನ್ಯೂಯಸ್ ಆಗಿ ಓಕೆ ಮಳೆ ನಮ್ಗೆ ಎಡೆ ಕೊಡದೆ ಎಡೆ ಮಾಡದೆ ಕೊಡ ಎಡೆ ಬಿಡ್ ಕೊಡದೇ ಇದ್ದ ಕಾರಣದಿಂದ ನಮ್ಗೇನಾಯ್ತು, ನಮ್ಗೆ ಬಿತ್ತನೆ ಮಾಡ್ಲಿಕ್ಕೆ ರೈತರಿಗೆ ಸಾಧ್ಯವಾಗ್ಲಿಲ್ಲ. ಬಹುಶಃ ಆಗಸ್ಟ್ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಳೆ ಕಡಿಮೆ ಆದ ಕಾರಣದಿಂದ ಓಕೆ ಬಿತ್ತನೆಗೆ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗಿ ಈಗ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮ್ಮಲ್ಲಿ ವಾಯುಭಾರ ಕುಸಿತ ಆಗಿರೋ ಕಾರಣದಿಂದ ಬಂಗಾಳ ಕೊಲ್ಲಿನಲ್ಲಿ ಆಗಿರ್ತಕ್ಕಂಥ ವಾಯುಭಾರ ಕುಸಿತದಿಂದ ಈಗ ನಾವು ಸ್ವಲ್ಪ ಮಳೆಯನ್ನ ನೋಡ್ತಾ ಇದೀವಿ. ಇದು ಬೆಳೆಯ ಬಿತ್ತನೆಗೆ ಮತ್ತೆ ಮತ್ತೆ ಆಲ್ರೆಡಿ ಬಿತ್ತನೆ ಮಾಡಿ ಮೊಳಕೆ ಒಡೆದು ಬಿರ್ತಕ್ಕಂಥ ಭೂಮಿನಲ್ಲಿ ಇರ್ತಕ್ಕಂಥ ಬೆಳೆಗೂ ಕೂಡ ಬೆಳೆಯ ಬೆಳವಣಿಗೆಗೂ ಕೂಡ ಉತ್ತಮವಾದಂಥ ವಾತಾವರಣನ ಕಲ್ಪಿಸ್ತಾ ಇದೆ. ಇನ್ನು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಳೆಯ ಮುನ್ಸೂಚನೆಯನ್ನ ನಾವು ನೋಡಿದರೆ ಕರ್ನಾಟಕ ರಾಜ್ಯದಲ್ಲಿ ಒಟ್ಟಾರೆ ಸೆಪ್ಟೆಂಬರ್ ಈ ಒಂದು ತಿಂಗಳಿನಲ್ಲಿ ನಮಗೆ ವಾಡಿಕೆಗಿಂತ ಅಲ್ಪ ಪ್ರಮಾಣದಲ್ಲಿ ಮಳೆ ತಗ್ಗುವಂತ ಸಾಧ್ಯತೆ ಇದೆ. ಆದಾಗ್ಯೂ ಓಕೆ ಈ ಒಂದು ವಾಯುಭಾರ ಕುಸಿತದಿಂದ ಈ ವಾರದಲ್ಲಿ ನಮಗೆ ಉತ್ತಮ ಮಳೆ ಆಗ್ತಾ ಇದೆ. ಈ ಸೆಪ್ಟೆಂಬರ್ ಎರಡನೇ ವಾರದಲ್ಲೂ ಕೂಡ ಉತ್ತಮವಾದಂತ ಮಳೆ ಆಗುವಂತ ಮುನ್ಸೂಚನೆ ಇದೆ. ರೈತ ಬಾಂಧವರು ಈಗ ತಾವು ಬಿತ್ತನೆಯನ್ನ ಮಾಡದೇ ಇರ್ತಕ್ಕಂಥ ರೈತ ಬಾಂಧವರಾದ್ರೆ ಬಹುತೇಕ ನಿಮ್ಮ ಒಂದು ಪ್ರದೇಶದಲ್ಲಿ ಈಗ ಈ ಸಂದರ್ಭದಲ್ಲಿ ಬಿತ್ತಲಿಕ್ಕೆ ಸೂಕ್ತವಾದಂತ ಬೆಳೆಗಳಾದಂತ ನಮ್ಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ತಗೊಳ್ಳೋದಾದ್ರೆ ಈಗ ನಾವು ಬಿತ್ತನೆ ಮಾಡ್ಲಿಕ್ಕೆ ಅವರೆ, ಅಲಸಂದೆ, ಹುರುಳಿ ಅಥವಾ ಸಿರಿಧಾನ್ಯಗಳೇನಿದೆ ಸಿರಿಧಾನ್ಯಗಳನ್ನ ಕೂಡ ನಾವು ಬಿತ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಎಣ್ಣೆಕಾಳು ಬೆಳೆಗಳಲ್ಲಿ ಹುಚ್ಚೆಳ್ಳು ಅಥವಾ ಸೋಯಾ ಅವರೆಯನ್ನ ಈ ಸಂದರ್ಭದಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಈ ಒಂದು ಸೂರ್ಯಕಾಂತಿ ಬೆಳೆಯನ್ನ ಕೂಡ ನಾವು ಬಿತ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ರೈತ ಬಾಂಧವರು ಈ ಒಂದು ಬೆಳೆಗಳನ್ನ ಒಣ ಪ್ರದೇಶ ಅಂದ್ರೆ ಮಳೆಯಾಶ್ರಿತ ಪ್ರದೇಶದಲ್ಲಿ ಬಿತ್ತನೆ ಮಾಡ್ಲಿಕ್ಕೆ ಕೈಗೊಳ್ತಕ್ಕ ಕೈಗೊಳ್ಬಹುದಾಗಿದೆ. ಇದರ ಜೊತೆಗೆ ನೀರಾವರಿ ಪ್ರದೇಶದಲ್ಲಿ ನಮ್ಗೆ ಅಚ್ಚುಕಟ್ಟು ಪ್ರದೇಶದ ಬಹುತೇಕ ಡ್ಯಾಮ್ಗಳು ನಮ್ಗೆ ಈಗ ಆಲ್ರೆಡಿ ನೀರು ತುಂಬಿರೋ ಕಾರಣದಿಂದ ಓಕೆ ಭತ್ತವನ್ನ ಹಾಕ್ತಕ್ಕಂಥ ರೈತ ಬಾಂಧವರು ಈಗ ಆಲ್ರೆಡಿ ಸಸಿ ಮಡಿಯನ್ನ ಹಾಕೊಂಡು ನಾಟಿ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಬಹುತೇಕ ಈ ಸಂದರ್ಭದಲ್ಲಿ ನಾಟಿ ಮಾಡ್ಲಿಕ್ಕೂ ಕೂಡ ಬಹಳ ಯೋಗ್ಯವಾದಂತ ಸನ್ನಿವೇಶ ಇದೆ. ಈ ಒಂದು ಸಂದರ್ಭದಲ್ಲಿ ಕರಾವಳಿ ಭಾಗದಲ್ಲಿ ಓಕೆ ಹೆಚ್ಚಿನ ಮಳೆ ಬೀಳ್ತಾ ಇರೋ ಕಾರಣದಿಂದ ಈಗ ಆಲ್ರೆಡಿ ಅಲ್ಲಿ ಭತ್ತದ ಒಂದು ಬೆಳವಣಿಗೆ ಹಂತ ಬಹುತೇಕ ಮಾಗೋ ಇದು ಏನೋ ಹೂವಾಡುವ ಹಂತಕ್ಕೆ ಬಂದಿದೆ ಭತ್ತ. ಸೊ ಅಲ್ಲೂ ಕೂಡ ಉತ್ತಮ ಮಳೆಯ ಸನ್ನಿವೇಶದಿಂದ ಬೆಳೆಗೆ ಪೂರಕವಾದಂತ ವಾತಾವರಣ ನಿರ್ಮಾಣ ಆಗುತ್ತೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಹಿಂಗಾರಿ ಬೆಳೆಗಳನ್ನ ಬೆಳೆಲಿಕ್ಕೆ ಒತ್ತನ್ನ ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಹಿಂಗಾರಿ ಬೆಳೆಗಳಾದಂಥ ಹಿಂಗಾರಿ ಜೋಳ, ಕಡಲೆ ಮತ್ತೆ ಕೆಲವೊಂದು ಪ್ರದೇಶದಲ್ಲಿ ಗೋಧಿಯನ್ನ ಕೂಡ ಬಿತ್ತನೆ ಮಾಡುವಂತ ಸನ್ನಿವೇಶ ಇದೆ. ಅಲ್ಲಿ ರೈತ ಬಾಂಧವರು ಹಿಂಗಾರು ಕೂಡ ಉತ್ತಮವಾಗೋದ್ರಿಂದ ಅಲ್ಲಿ ಒಂದು ಉತ್ತಮವಾದ ಬೆಳೆಯ ಬಿತ್ತನೆಗೆ ಒಂದು ಸಿದ್ಧತೆಗಳನ್ನ ಕೈಗೊಳ್ತಕ್ಕಂಥದ್ದು ಸೂಕ್ತ. ಇನ್ನು ಸೆಪ್ಟೆಂಬರ್ ಕೊನೆಯ ಭಾಗದಲ್ಲಿ ನಮ್ಮ ಒಂದು ಭಾಗದಲ್ಲಿ ಮಳೆಯ ಮಳೆ ವಾಡಿಕೆಗಿಂತ ಸ್ವಲ್ಪ ಕಡಿಮೆ ಆಗುವಂತ ಸಾಧ್ಯತೆ ಇರೋದ್ರಿಂದ ರೈತ ಬಾಂಧವರು ಈಗಿನಿಂದಾನೆ ಓಕೆ ಬಿದ್ದಿರ್ತಕ್ಕಂಥ ಹೆಚ್ಚುವರಿ ಮಳೆಯನ್ನ ಕೃಷಿ ಹೊಂಡಗಳ ಮುಖಾಂತರ ಅಥವಾ ಒಂದು ಬೋರ್ವೆಲ್ಗಳ ಮರುಪೂರ್ಣ ಮಾಡುವುದರ ಮುಖಾಂತರ ಸಂಗ್ರಹಣೆ ಮಾಡಿಟ್ಕೊಂಡಿದ್ದು, ಆ ಸಂದರ್ಭದಲ್ಲಿ ನೀರಿನ ಕೊರತೆ ಏನಾದರೂ ಆದಂತ ಸಂದರ್ಭದಲ್ಲಿ ನಾವು ರಕ್ಷಣಾತ್ಮಕ ನೀರಾವರಿನ ಕೊಡ್ಲಿಕ್ಕೆ ಒತ್ತನ್ನ ಕೊಡ್ತಕ್ಕಂಥದ್ದು ಸೂಕ್ತ. ಧನ್ಯವಾದಗಳು.